ನಗರದ ಡಿಡಿಪಿಐ ಕಚೇರಿಯ ಪ್ರಥಮ ದರ್ಜೆ ಸಹಾಯಕ ಆಗಿರುವ ಬಿಎಚ್ ಮಂಜುನಾಥ್ ವಿರುದ್ಧ ಐವತ್ತು ಸಾವಿರ ಲಂಚ ಪಡೆದು ಮತ್ತಷ್ಟೇ ಹಣ ಬೇಡಿಕೆ ಇಟ್ಟಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಅರಕಲಗೂಡು ಪಟ್ಟಣದ ನ್ಯಾಷನಲ್ ಏರೋಡೈಡ್ ಖಾಸಗಿ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಗೆ ಬಾಕಿ ಇರುವ ಆರ್ಟಿಇ ಅನುದಾನ ಬಿಡುಗಡೆ, ಒಂದರಿಂದ ಐದನೇ ತರಗತಿಯವರೆಗೆ ಅನುಮತಿ ನವೀಕರಣ ಹಾಗೂ ಆರರಿಂದ ಎಂಟನೇ ತರಗತಿ ಆರಂಭಕ್ಕೆ ಅನುಮತಿ ನೀಡಲು ಮಂಜುನಾಥ್ ಲಂಚಕ್ಕೆ ಬೇಡಿಕೆ ಇಟ್ಟು ಸತಾಯಿಸುತ್ತಿದ್ದಾರೆ ಎಂದು ಶಾಲೆಯ ಸಂಸ್ಥಾಪಕ ಹಾಗೂ ಮುಖ್ಯಸ್ಥ ರಂಗಸ್ವಾಮಿ ಆರೋಪಿಸಿ ಆಕ್ರೋಶ ಹೊರಹಾಕಿದರು. ಈಗಾಗಲೇ ಐವತ್ತು ಸಾವಿರ ರುಗಳನ್ನು ನಗದು ರೂಪದಲ್ಲಿ ನೀಡಲಾಗಿದೆ. ಉಳಿದಂತೆ ಶಾಲಾ ಮುಖ್ಯ ಶಿಕ್ಷಕರ ಹೆಸರಿನಲ್ಲಿ ಐವತ್ತು ಸಾವಿರದ ಚೆಕ್ ನೀಡಲಾಗಿದ್ದು, ಚೆಕ್ ವಾಪಸ್ಸು ಬೇಕು ಅಂದ್ರೆ ಐವತ್ತು ಸಾವಿರ ಹಣ ನೀಡಬೇಕು ಎನ್ನುತ್ತಿದ್ದಾರೆ. ಇಷ್ಟಾದರೂ ಬಾಕಿ ಉಳಿಸಿಕೊಂಡಿರುವ ಎರಡು ವರ್ಷದ ಸುಮಾರು ಏಳು ಲಕ್ಷಕ್ಕೂ ಅಧಿಕ ಹಣ ಬಿಡುಗಡೆ ಮಾಡಲು ಸತಾಯಿಸುತ್ತಿದ್ದಾರೆ. ಅರ್ಜಿಯನ್ನ ಪದೇ ಪದೇ ತಿರಸ್ಕಾರ ಮಾಡುತ್ತಿದ್ದಾರೆ. ಆರರಿಂದ ಎಂಟನೇ ತರಗತಿ ನಡೆಸಲು ಮೂಲಭೂತ ಕೊರತೆ ಇದೆ ಎನ್ನುವವರು ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಸವಲತ್ತು ಇಲ್ಲವೇ ಎಂದು ರಂಗಸ್ವಾಮಿ ಪ್ರಶ್ನಿಸಿದರು. ಲಂಚದ ಹಣ ನೀಡಿದರೂ ಅನುಮತಿ ನೀಡಲು ನಿರಾಕರಿಸುತ್ತಿದ್ದಾರೆ ಎಂದು ಮಂಜುನಾಥ್ ಅವರ ಎದುರೇ ಅಸಮಾಧಾನ ಹೊರಹಾಕಿದರು. ಮೂಲಸೌಕರ್ಯ ಇಲ್ಲ ಎಂಬ ಕಾರಣ ನೀಡಿ ಎರಡ್ ಸಾವಿರದ ಹದಿನೈದರಿಂದ ಹದಿನಾರರಿಂದ ನಡೆಯುತ್ತಿದ್ದ ಆರರಿಂದ ಎಂಟನೇ ತರಗತಿ ಮಾನ್ಯತೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರದ್ದು ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ನಾಲ್ಕರಂದು ಸ್ಥಳ ಪರಿಶೀಲನೆ ನಡೆಸಿದ ಬಿಇಒ ಅವರು ಮೂಲ ಸೌಕರ್ಯ ಇರುವುದರಿಂದ ಅನುಮತಿ ನೀಡಬಹುದು ಎಂದು ವರದಿಯಲ್ಲಿ ನೀಡಿದ್ದಾರೆ. ಆದರೂ ಎಫ್ಡಿಎ ಮಂಜುನಾಥ್ ಲಂಚಕ್ಕಾಗಿ ಕಾಡಿಸುತ್ತಿದ್ದಾರೆ. ಕಳೆದ ಇಪ್ಪತ್ತೆರಡು ವರ್ಷದಿಂದಲೂ ಇಲ್ಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಮಂಜುನಾಥ್ ನಮ್ಮದು ದಲಿತ ಶಾಲೆ ಎಂಬ ಕಾರಣಕ್ಕೆ ಈ ರೀತಿಯ ತೊಂದರೆ ನೀಡುತ್ತಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಎಷ್ಟೋ ಶಾಲೆಗಳು ಸರ್ಕಾರದ ನಿಯಮಾವಳಿಯಂತೆ ನಡೆಯುತ್ತಿಲ್ಲ. ಶೌಚಾಲಯ, ಕುಡಿಯುವ ನೀರು ಇತ್ಯಾದಿ ಮೂಲಭೂತ ಸೌಲಭ್ಯ ಇಲ್ಲ. ಆದರೂ ಅವುಗಳು ಮುಂದುವರಿಯಲು ಅನುಮತಿ ನೀಡಿದ್ದಾರೆ. ಇನ್ನಾದರೂ ನಮಗೆ ನ್ಯಾಯ ಸಿಗದೇ ಇದ್ರೆ ಕಾನೂನು ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು. News bureau, V V C news.
ಅದು ದೊಡ್ಡಮಗ್ಗೆ ರೋಡ್ಗೆ ಶಾಲೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಶಾಲೆ ಶಿಫ್ಟ್ ಮಾಡ್ಕೊಳ್ಳಿಕ್ಕೆ ಸರ್ಕಾರದ ಅನುಮತಿ ಬೇಕು ಸರ್. ಅನುಮತಿ ಬೇಕಾದಾಗ ವಿತೌಟ್ ಪರ್ಮಿಷನ್ ಮಾಡೋಂಗಿಲ್ಲ. ಸೊ ಅವಾಗ ನಾವು ಡಿ ಡಿ ಪಿ ಕೂಡ ಇದ್ರ ಪ್ರಪೋಸಲ್ ಕೊಡಿಯಪ್ಪ ಅಂತೇಳಿ ಕೇಳಿದ್ವಿ. ಇವರು ಅಲಿನೇಷನ್ ಆಗಿರತಕ್ಕಂಥ ಲ್ಯಾಂಡ್ ಕೊಡಬೇಕು, ಲ್ಯಾಂಡನ್ನು ಕೊಟ್ಟಿಲ್ಲ. ಅಲ್ಲಿ ಅಲ್ಲಿ ಕೊಟ್ಟಿಲ್ಲ. ವಿತೌಟ್ ಪರ್ಮಿಷನ್ನು ಸರ್ಕಾರ ಆದೇಶ ವಿರುದ್ಧವಾಗಿ ನೋಂದಣಿ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡಿದ್ದಾರೆ ಸರ್. ಶಿಫ್ಟ್ ಮಾಡಿದಂಥ ಶಾಲೆಗಳಿಗೆ ಸರ್ಕಾರದ ಅನುಮತಿ ಆದಮೇಲೆ ಆರ್ ಟಿ ದುಡ್ಡು ಕೊಡಲಿಕ್ಕೆ ಅವಕಾಶ. ಮತ್ತು ಮಾನ್ಯತೆ ನವೀಕರಣವೂ ಅಷ್ಟೇ, ಶಾಲೆ ಶಿಫ್ಟ್ ಆದ ನಂತರ ಸರ್ಕಾರದ ಅನುಮತಿ ತಗೋಬೇಕು. ಅನುಮತಿ ತೊಗೊಂಡ್ಮೇಲೆ ನಾವು ಅದನ್ನು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿ ಅನುಮತಿ ಕೊಡ್ತೀವಿ.
ನೀವೇನು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತ ಐವತ್ತು ಸಾವಿರ ಇಸ್ಕೊಂಡಿದ್ರಲ್ಲ
ಇಲ್ಲ ಸರ್, ನಮ್ಗೆ ಅದು ಆಮೇಲೆ ಸರ್ ಇಲ್ಲ ನೋಡಿ, ಅವರಲ್ಲಿ ಹತ್ತೊಂಬತ್ತು ಶಿಫ್ಟ್ ಮಾಡಿ ವಿತೌಟ್ ಪರ್ಮಿಷನ್ ಶಿಫ್ಟ್ ಮಾಡ್ಕೊಂಡ್ಮೇಲೆ ಆರ್ ಟಿ ದುಡ್ಡು ನಾವು ತೊಗೊಳ್ಳಿಕ್ಕೆ ಬರೋದೇ ಇಲ್ಲ ಸರ್ ಆನ್ಲೈನಲ್ಲಿ.
ಕ್ಯಾಮ್ರಾ ನೋಡಿ.
ಸೊ ಆನ್ಲೈನ್ ಅವ್ರು ಕೊಟ್ಟಾಗ ನಾವು ಆಟೋಮೆಟಿಕ್ಕಾಗಿ ಆ ಶಿಫ್ಟಿಂಗ್ ಅನುಮತಿ ಇಲ್ಲದಿರೋದ್ರಿಂದ ಆನ್ಲೈನಲ್ಲಿ ಯಾವುದೇ ಪೇಮೆಂಟ್ಗಳನ್ನ ಇದು ಮಾಡಲಿಕ್ಕೆ ಅಂಗೀಕರಿಸೋಕ್ಕೆ ಅವಕಾಶ ಇಲ್ಲ ನಿಯಮದಲ್ಲಿ ಸರ್. ಸೊ ಹಾಗಾಗಿ ಆಟೋಮೆಟಿಕ್ಕಾಗಿ ಅವರು ಬಿ ಒನ ಒಂದು ಸಲ ಹಾಕಿದ್ದಾರೆ. ಸೊ ಶಿಫ್ಟಿಂಗ್ ಆದರೂ ಕೂಡ ಆಗಲಿಕ್ಕಂತ ಡಿ ಡಿ ಪಿ ಅವರು ಆರ್ಡರ್ ಮಾಡೋದು ಡಿ ಡಿ ಪಿ ಅವರು ಈ ಆದೇಶವನ್ನು ವಿತೌಟ್ ಪರ್ಮಿಷನ್ನು ಸ್ಯಾಂಕ್ಷನ್ ಮಾಡಿ ಅವರು ಶಿಫ್ಟ್ ಮಾಡ್ಕೊಂಡಿದ್ರಿಂದ ಹಿಂದಿನ ಡಿ ಡಿ ಪಿ ಅವರು.
ಐದನೇ ತರಗತಿ ಶಾಲೆ ನಡೆಸ್ಕೊಂಡು ಮೊದಲನೇ ವರ್ಷನೇ ನೂರೈವತ್ತಾರು ಮಕ್ಕಳು ಅಡ್ಮಿಷನ್ ಆದ ದಾಖಲಾತಿ ಅದು ಸರ್. ಶಾಲೆ ಅರ್ಕೋಟ್ ಪೇಟೆ ಮುಖ್ಯ ರಸ್ತೆ ನಡೀತಿತ್ತು. ಆಮೇಲೆ ಒನ್ ಟು ಫಿಫ್ತ್ ಆದಮೇಲೆ ಸರ್ ಸಿಕ್ಸ್ತು ಸೆವೆಂತ್ ಏಯ್ತಿಗೆ ಅಪ್ಲಿಕೇಶನ್ ಆಗ್ತು. ಕಮಿಷನರ್ ಆಫೀಸಿಂದ ನಮಗೆ ಪರ್ಮಿಷನ್ ಕೊಟ್ಟರು ಸರ್. ಸಿಕ್ಸ್ತು ಸೆವೆಂತ್ ಏಯ್ತಿಗೆ ಎರಡು ಸಾವಿರದ ಹದಿನೈದರಲ್ಲಿ ಪರ್ಮಿಷನ್ ಕೊಟ್ಟರು. ಯಾರು ಎಲ್ಲ ಸೌಲಭ್ಯ ಇರೋದಕ್ಕೆ ನಮಗೆ ಪರ್ಮಿಷನ್ ಕೊಡ್ತಾರೆ.
ಸುಮ್ಮ ಸುಮ್ಮನೆ ಯಾರೂ ಪರ್ಮಿಷನ್ ಕೊಡಲ್ಲ ಸರ್. ಕಮಿಷನ್ ಆಫೀಸಿಂದ ವಿಸಿಟ್ ಬರ್ತಾರೆ, ಡಿ ಡಿ ಪಿ ಆಫೀಸಿಂದ ವಿಸಿಟ್ ಬರ್ತಾರೆ. ಅವರೆಲ್ಲ ವಿಸಿಟ್ ಬಂದು ಮೂಲಭೂತ ಸೌಲಭ್ಯ ಇರೋದಕ್ಕೆ ನಮ್ಮ ಆದೇಶವನ್ನು ಕೊಟ್ಟರು. ಎಷ್ಟರಲ್ಲಿ? ಎರಡು ಸಾವಿರದ ಹದಿನೈದರಲ್ಲಿ. ಆವಾಗ ಏನಾಯಿತು, ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಆರನೇ ತರಗತಿ ಸ್ಟಾರ್ಟ್ ಮಾಡಬೇಕು. ಎರಡು ಸಾವಿರದ ಹದಿನಾರು ಹದಿನಾರು ಹದಿನೇಳರಲ್ಲಿ ಆರು ಏಳನೇ ತರಗತಿ, ಹದಿನೇಳು ಹದಿನೆಂಟರಲ್ಲಿ ಎಂಟನೇ ತರಗತಿ ಮಾಡಬೇಕಂತ ಆದೇಶ ಕೊಟ್ಟರು. ಸ್ಟಾರ್ಟ್ ಮಾಡಿದ್ರು ಸರ್. ಸ್ಟಾರ್ಟ್ ಮಾಡಿ ಮಕ್ಕಳು ನಾನ್ನೂರ ಇಪ್ಪತ್ತೆಂಟು ಮಕ್ಕಳು ಸರ್. ಹಳ್ಳಿ ಕಡೆಯಿಂದ ಪ್ರತಿನಿತ್ಯ ನಮ್ಮ ಶಾಲೆಯಲ್ಲಿ ಒಳ್ಳೆ ಎಜುಕೇಷನ್ ಕೊಡ್ತಿದ್ದು. ನಾನ್ನೂರ ಇಪ್ಪತ್ತೆಂಟು ಮಕ್ಕಳು ನಮ್ಮ ಶಾಲೆ ವ್ಯಾಸಂಗ ಮಾಡ್ತಿದ್ರು. ಆಮೇಲೆ ಸರ್ ನಾನು ಏನು ಮಾಡಿದೆ, ಎರಡು ಸಾವಿರದ ಹದಿನೈದರಿಂದ ಹತ್ತೊಂಬತ್ತರ ಶಾಲೆ ನಡ್ಕೊ ಬಂತು. ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಒಂದು ರಿನ್ಯೂವಲ್ ಮಾಡ್ಕೊಡ್ಬೇಕಾಗಿತ್ತು. ಒನ್ ಟು ಫಿಫ್ತ್ ರಿನ್ಯೂವಲ್ ಆಗಿತ್ತು. ಅಲ್ಲಿ ಬಿ ಆಫೀಸರ್ ಮಾಡೋರು. ಸಿಕ್ಸ್ತು ಸೆವೆಂತ್ ಏಯ್ತ್ ಇವ್ರಿಗೆ ಸಂಬಂಧಪಟ್ಟಿತ್ತು. Sixth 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 seventh eighth renewal ಮಾಡ್ಬೇಕಾದ್ರೆ ಐವತ್ತು ಸಾವಿರ ಅಮೌಂಟ್ ಕೇಳಿದರು. ಐವತ್ತು ಸಾವಿರ ಅಮೌಂಟ್ ಸಮೇತ.